ನಮ್ಮನ್ನಗಲಿದಂತಹ ಹಿರಿಯ ನಟಿ ಬಿ ಸರೋಜಾದೇವಿಯವರ ಪಾರ್ಥಿವ ಶರೀರ ಅವರ ಹುಟ್ಟೂರನ್ನ ತಲುಪಿದೆ. ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣದ ದಶವಾರ ದಶವಾರ ತಲುಪಿತು ಸರೋಜಾದೇವಿಯವರ ಪಾರ್ಥಿವ. ಬೆಂಗಳೂರಿನಿಂದ ಮೆರವಣಿಗೆ ಮೂಲಕ ಆಗಮನ ಆಗಿದೆ. ಅಲ್ಲಿ ಅಂತ್ಯ ಸಂಸ್ಕಾರಕ್ಕೆ ಸಕಲ ಸಿದ್ಧತೆಗಳು ಕೂಡ ಆಗಿರುವಂಥದ್ದು. ಇನ್ನೇನು ಅರ್ಧ ಕಿಲೋಮೀಟರ್ ಬಾಕಿ ಇದೆ ಅವರ ಅಂತ್ಯ ಸಂಸ್ಕಾರ ನೆರವೇರಲಿರುವಂತಹ ಜಾಗವನ್ನು ತಲುಪೋದಕ್ಕೆ. ದಶವಾರ ಗ್ರಾಮದಲ್ಲಿ ಅವರ ತಾಯಿಯ ಸಮಾಧಿಯ ಪಕ್ಕದಲ್ಲೇ ಅಂತ್ಯ ಸಂಸ್ಕಾರ ನೆರವೇರುತ್ತೆ. ದಾರಿಯುದ್ದಕ್ಕೂ ಕೂಡ ಗ್ರಾಮಸ್ಥರು ದರ್ಶನವನ್ನು ಪಡಿತಾ ಇದ್ದಾರೆ, ಅಂತಿಮ ನಮನ ಸಲ್ಲಿಸ್ತಾ ಇದ್ದಾರೆ ಬಿ ಸರೋಜಾದೇವಿಯವರಿಗೆ. ಆರು ದಶಕಗಳ ಕಾಲ ಚಿತ್ರರಂಗವನ್ನಾಳಿದಂತಹ ಇನ್ನೂರಕ್ಕೂ ಅಧಿಕ ಚಿತ್ರಗಳಲ್ಲಿ ಅತ್ಯದ್ಭುತ ನಟನೆಯ ಮೂಲಕ ಗಮನ ಸೆಳೆದಂತಹ ಅಭಿನೇತ್ರಿ, ಮೊದಲ ಕನ್ನಡದ ಲೇಡಿ ಸೂಪರ್ ಸ್ಟಾರ್ ಅಂತ ಕರೆಸ್ಕೊಂಡಂತಹ ಅಭಿನಯ ಸರಸ್ವತಿ ನಮ್ಮನ್ನ ನಿನ್ನೆ ಬೆಳಿಗ್ಗೆ ಅಗಲಿದರು. ರಸ್ತೆಯ ಇಕ್ಕೆಲೆಗಳಲ್ಲೂ ಕೂಡ ಗ್ರಾಮಸ್ಥರು ನಿಂತು ಅವರ ದರ್ಶನಕ್ಕಾಗಿ ಕಾಯ್ತಾ ಇದ್ದಾರೆ. ದಾರಿ ಮಧ್ಯದಲ್ಲೂ ಕೂಡ ಹಲವರು ದರ್ಶನ ಪಡೆದ್ರು, ನಮನ ಸಲ್ಲಿಸಿದ್ರು. ನಿನ್ನೆ ಬೆಳಗಿನಿಂದಲೂ ಕೂಡ ಇವತ್ತು ಬೆಳಗ್ಗೆ ಹನ್ನೊಂದೂವರೆಯವರೆಗೂ ಅವರ ನಿವಾಸದಲ್ಲಿ ಅಂತಿಮ ನಮನ ಸಲ್ಲಿಸಿದ್ರು ಗಣ್ಯರು, ಬೆಂಗಳೂರಿನ Malleshwaram ನಿವಾಸದಲ್ಲಿ. ನಂತರ ಅಲ್ಲಿಂದ ಹೊರಟಂತಹ ಮೆರವಣಿಗೆ ಈಗ ಇನ್ನೇನು ಅರ್ಧ ಕಿಲೋಮೀಟರ್ ಬಾಕಿ ಇದೆ ಅಂತ್ಯ ಸಂಸ್ಕಾರ ನೆರವೇರುವಂತಹ ಜಾಗವನ್ನು ತಲುಪುತ್ತೆ. ಮೊದಲಿಗೆ ಅವರ ನಿವಾಸದಲ್ಲಿರಿಸಿ ಅಲ್ಲಿ ಅಂತ್ಯ ಅಂತಿಮ ನಮನ ಸಲ್ಲಿಸೋದಕ್ಕೆ ಅವಕಾಶ ಕೊಡಲಾಗುತ್ತೆ. ಅಲ್ಲೇ ಪೂಜೆ ಪುನಸ್ಕಾರಗಳು ನೆರವೇರುತ್ತೆ. ನಂತರ ಒಕ್ಕಲಿಗ ಸಂಪ್ರದಾಯದಂತೆ ತೋಟದಲ್ಲಿ ಅವರ ತಾಯಿಯ ಸಮಾಧಿಯ ಪಕ್ಕದಲ್ಲೇ ಅಂತ್ಯ ಸಂಸ್ಕಾರವನ್ನು ನೆರವೇರಿಸಲಾಗುತ್ತೆ. ಸಕಲ ಸರ್ಕಾರಿ ಗೌರವದೊಂದಿಗೆ ಅಂತಿಮ ವಿದಾಯವನ್ನು ಹೇಳಲಾಗುತ್ತೆ. ಮೆರವಣಿಗೆ ಸಾಗಿ ಬರ್ತಾ ಇರುವಂತಹ ದೃಶ್ಯ ನೋಡ್ತಾ ಇದ್ದೀವಿ. ಚನ್ನಪಟ್ಟಣದ ದಶವಾರ ಗ್ರಾಮ ಅಂತ್ಯ ಸಂಸ್ಕಾರ ನೆರವೇರಲಿರುವ ಜಾಗಕ್ಕೆ ಇನ್ನೇನು ಅರ್ಧ ಕಿಲೋಮೀಟರ್ ಅಷ್ಟೇ ಬಾಕಿ ಇದೆ. ದಾರಿಯುದ್ದಕ್ಕೂ ಜನ ನಿಂತಿದ್ದಾರೆ, ಅವರ ಅಭಿಮಾನಿಗಳು ನಿಂತಿದ್ದಾರೆ, ಗ್ರಾಮಸ್ಥರು ನಿಂತು ಅವರಿಗೆ ಗೌರವ ಸೂಚಿಸ್ತಾ ಇದ್ದಾರೆ, ಅವರ ಅಂತಿಮ ದರ್ಶನವನ್ನ ಪಡಿತಾ ಇದ್ದಾರೆ. ಪುಷ್ಪಾಲಂಕೃತ ವಾಹನದಲ್ಲಿ ಯಾತ್ರೆ ಸಾಗಿದೆ. ಬಹು ಭಾಷೆಗಳಲ್ಲಿ ನಟಿಸಿ ಪ್ರಖ್ಯಾತಿಯನ್ನ ಗಳಿಸಿ ಕನ್ನಡದ ಕೀರ್ತಿ ಪತಾಕೆಯನ್ನ ದೇಶದುದ್ದಕ್ಕೂ ಹರಡಿಸಿದಂತಹ ಕಲಾವಿದೆ, ಅಭಿನಯ ಸರಸ್ವತಿ ಅಂತ ಕರೆಸ್ಕೊಂಡ್ರು. ಕನ್ನಡದ ಮೊದಲ ಲೇಡಿ ಸೂಪರ್ ಸ್ಟಾರ್ ಆಗಿ ಸ್ಕ್ರೀನ್ ಮೇಲೆ ರಾರಾಜಿಸಿದ್ರು. ಅಂತಹ ಹಿರಿಜೀವ ಮಹಾನ್ ಕಲಾವಿದೆ ನಿನ್ನೆ ಬೆಳಿಗ್ಗೆ ನಮ್ಮನ್ನಾಗಲಿದ್ರು. ನೂರ ಅರವತ್ತಕ್ಕೂ ಅಧಿಕ ಚಿತ್ರಗಳಲ್ಲಿ ಅವರು ನಾಯಕ ನಟಿಯಾಗಿ ಅಭಿನಯಿಸಿ ಸೈ ಅನಿಸ್ಕೊಂಡಿದ್ರು. ಕನ್ನಡದಲ್ಲಿ ರಾಜ್ಕುಮಾರ್ ಅವರ ಜೊತೆಗಿನ ಜೋಡಿ ಬಹಳ ಪ್ರಸಿದ್ಧ. ಕವಿರತ್ನ ಕಾಳಿದಾಸ ಚಿತ್ರದ ಮೂಲಕ ತಮ್ಮ ಹದಿನೇಳನೇ ವಯಸ್ಸಿಗೆ ಚಿತ್ರರಂಗಕ್ಕೆ ಪದಾರ್ಪಣೆ ಮಾಡ್ತಾರೆ. ಅಲ್ಲಿಂದ ಒಂದಕ್ಕಿಂತ ಒಂದು ಅದ್ಭುತ ಚಿತ್ರಗಳಲ್ಲಿ ನಟಿಸಿ ಸೈ ಅನಿಸ್ಕೊಂಡಿದ್ರು.
ತಮಿಳು, ತೆಲುಗು ಚಿತ್ರರಂಗದಲ್ಲೂ ದಿಗ್ಗಜ ನಟರೊಂದಿಗೆ ಜೋಡಿಯಾಗಿ ಅತ್ಯದ್ಭುತ ನಟನೆಯನ್ನು ತೋರಿ ತಮ್ಮ ಪ್ರತಿಭೆಯನ್ನು ತೋರಿದಂತಹ ಈ ಮಹಾನ್ ನಟಿಗೆ ಈಗ ಗೌರವದ ವಿದಾಯ. ಅವರ ಹುಟ್ಟೂರಿನಲ್ಲಿ ಸಾಕಷ್ಟು ಗ್ರಾಮಸ್ಥರು ನೆರೆದಿರುವುದನ್ನು ನೋಡ್ತಾ ಇದ್ದೀವಿ. ಅವರ ಕುಟುಂಬಸ್ಥರು, ಆಪ್ತರು, ಗ್ರಾಮಸ್ಥರು, ಅಭಿಮಾನಿ ವರ್ಗ ಎಲ್ಲ ನೆರೆದಿದ್ದಾರೆ. ಮೆರವಣಿಗೆಯ ಮೂಲಕ ಸಾಗಿ ಬರ್ತಾ ಇದೆ ಅವರ ಪಾರ್ಥಿವ. ಇನ್ನೇನು ಕೆಲವೇ ಹೊತ್ತು ಅಂತ್ಯ ಸಂಸ್ಕಾರ ಕೂಡ ಅವರ ತೋಟದಲ್ಲಿ ನೆರವೇರುತ್ತೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ. ಈ ಪಲ್ಲಕ್ಕಿಯ ಮೂಲಕ ಅವರ ನಿವಾಸದಿಂದ ಅಂತ್ಯ ಸಂಸ್ಕಾರ ನೆರವೇರುವಂತಹ ಜಾಗಕ್ಕೆ ತೆಗೆದುಕೊಂಡು ಹೋಗಲಾಗುತ್ತೆ ಪಾರ್ಥಿವವನ್ನ. ಪಲ್ಲಕ್ಕಿ ಸಿದ್ಧ ಆಗಿದೆ. ಮತ್ತೊಂದು ದೃಶ್ಯದಲ್ಲಿ ನಾವು ನೋಡ್ತಾ ಇರುವಂತದ್ದು ಮೆರವಣಿಗೆ ಮೂಲಕ ಬೆಂಗಳೂರಿನಲ್ಲಿ ಸಾಗಿ ಬಂದಂತಹ ಅಂತಿಮ ಯಾತ್ರೆಯ ದೃಶ್ಯ. ಇನ್ನೊಂದು ಕೆಲವೇ ಹೊತ್ತು ಈಗಾಗಲೇ ದಶವಾರ ತಲುಪಿದೆ ಸರೋಜಾದೇವಿಯವರ ಪಾರ್ಥಿವ ಶರೀರ. ಕೆಲವೇ ಹೊತ್ತಿನಲ್ಲಿ ಅಂತ್ಯ ಸಂಸ್ಕಾರ ನೆರವೇರಲಿರುವಂತಹ ಜಾಗವನ್ನು ತಲುಪುತ್ತೆ. ಮೊದಲಿಗೆ ಅವರ ನಿವಾಸ, ಅಲ್ಲಿ ಕೆಲ ಹೊತ್ತು ಸಾರ್ವಜನಿಕರಿಗೆ, ಕುಟುಂಬಸ್ಥರಿಗೆ, ಆಪ್ತರಿಗೆ, ಅಭಿಮಾನಿಗಳಿಗೆ ಅಂತಿಮ ದರ್ಶನವನ್ನ ಪಡೆಯೋದಕ್ಕೆ ಅವಕಾಶ ಮಾಡಿಕೊಡಲಾಗುತ್ತೆ. ನಂತರ ಕೆಲ ವಿಧಿವಿಧಾನ, ಪೂಜೆ ಪುನಸ್ಕಾರ, ಆ ಬಳಿಕ ಪಲ್ಲಕ್ಕಿಯಲ್ಲಿ ಅವರ ಮೃತದೇಹವನ್ನ ಅಂತಿಮ ಸಂಸ್ಕಾರ ನೆರವೇರಲಿರುವಂತಹ ತೋಟದ ಜಾಗಕ್ಕೆ ಅವರ ತಾಯಿ ರುದ್ರಮ್ಮ ಅವರ ಸಮಾಧಿಯ ಪಕ್ಕದಲ್ಲೇ ಅಂತ್ಯ ಸಂಸ್ಕಾರವನ್ನೇನು ನೆರವೇರಿಸುವುದಕ್ಕೆ ಈಗಾಗಲೇ ಎಲ್ಲ ಸಿದ್ಧತೆಗಳಾಗಿದೆ. ಒಕ್ಕಲಿಗ ಸಂಪ್ರದಾಯದಂತೆ ಅಂತಿಮ ವಿಧಿವಿಧಾನ ನೆರವೇರುತ್ತೆ. ಲೈವ್ ವಿಜುವಲ್ಸ್ ನೋಡ್ತಾ ಇದ್ದೀವಿ ನಾವು ಚನ್ನಪಟ್ಟಣದ ದಶವಾರ ಗ್ರಾಮದ ಚಿತ್ರಣವನ್ನ. ಪಲ್ಲಕ್ಕಿ ಸಿದ್ಧ ಆಗಿರುವಂತಹ ಒಂದು ಚಿತ್ರ, ಮತ್ತೊಂದೆಡೆ ಮೆರವಣಿಗೆ ಮೂಲಕ ಅವರ ನಿವಾಸಕ್ಕೆ ಆಗಮಿಸ್ತಾ ಇರುವಂತಹ ಮೆರವಣಿಗೆಯ ದೃಶ್ಯವನ್ನ ಗಮನಿಸ್ತಾ ಇದ್ದೀವಿ. ದಾರಿಯುದ್ದಕ್ಕೂ ಕೂಡ ಜನ ನಿಂತಿದ್ರು, ಅಂತಿಮ ನಮನವನ್ನ ಸಲ್ಲಿಸಿದ್ರು, ತಮ್ಮ ನೆಚ್ಚಿನ ತಾರೆಗೆ ನಮನವನ್ನ ಸಲ್ಲಿಸಿದ್ದಾರೆ. ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ದಶವಾರ. ಹದಿನೇಳನೇ ವಯಸ್ಸಿಗೆ ಅವರು ಚಿತ್ರರಂಗಕ್ಕೆ ಪದಾರ್ಪಣೆ ಮಾಡಿದ ಮೇಲೆ ಅಲ್ಲಿಂದ ಹಿಂತಿರುಗಿ ನೋಡ್ಲೇ ಇಲ್ಲ ಸರೋಜಾದೇವಿಯವರು. ಪ್ರತಿಯೊಂದು ಚಿತ್ರದಲ್ಲೂ ಆ ಚಿತ್ರಕ್ಕೆ, ಅವರ ಪಾತ್ರಕ್ಕೆ ಜೀವ ತುಂಬುತ್ತಾ ಇದ್ದಂತಹ ಪರಿ ಇವತ್ತಿಗೂ ಹಲವು ಕಲಾವಿದರು ನೆನಪಿಸ್ಕೊಳ್ತಾರೆ. ಅಂಥದ್ದೊಂದು ಚಿತ್ರರಂಗದ ಹಿರಿಕೊಂಡಿ ಕಳಚಿದೆ. ಕನ್ನಡ ಅಷ್ಟೇ ಅಲ್ಲ, ತಮಿಳು, ತೆಲುಗಿನಲ್ಲೂ ಕೂಡ ಖ್ಯಾತನಾಮ ಕಲಾವಿದರೊಂದಿಗೆ Shivaji Ganesan, N T R, ಅಕ್ಕಿನೇನಿ ನಾಗೇಶ್ವರ ಅವರೆಲ್ಲರೊಂದಿಗೆ ನಟಿಸಿದಂಥವರು, ಸೈ ಅನ್ನಿಸ್ಕೊಂಡಂಥವರು. ಕನ್ನಡದಲ್ಲಂತೂ ರಾಜ್ಕುಮಾರ್ ಅವರ ಜೊತೆಗಿನ ಅವರ ಚಿತ್ರಗಳು ಇವತ್ತಿಗೂ ಜನರ ಮನಸ್ಸಿನಲ್ಲಿ ಹಾಗೆ ಛಾಪೊತ್ತಿದೆ. ಬಬ್ರುವಾಹನದ ಚಿತ್ರಾಂಗದಿಯಾಗಿ ಅವರು ನಟಿಸಿದಂತಹ ಪಾತ್ರ, ಕಿತ್ತೂರು ರಾಣಿ ಚೆನ್ನಮ್ಮನಾಗಿ ಆ ಡೈಲಾಗ್ ಡೆಲಿವರಿ, ಅಥವಾ ತಮಿಳು ತೆಲುಗು ಚಿತ್ರಗಳಲ್ಲಿ ಅವರ ಅಭಿನಯ, ನೃತ್ಯ ಎಲ್ಲವೂ ಜನಮನ ಸೂರೆಗೊಂಡಿದ್ವು. ಜೊತೆಗೆ ಅವರು ಬದುಕಿದಂತಹ ಜೀವನದ ಪರಿ, ಆ ಸಂಘರ್ಷಗಳನ್ನು ಎದುರಿಸಿದಂತಹ ರೀತಿ ಅದು ಕೂಡ ಎಲ್ರಿಗೂ ಸ್ಫೂರ್ತಿ. ಹಾಗೆ ತಮ್ಮ ಜೀವನದುದ್ದಕ್ಕೂ ಚಿತ್ರರಂಗದ ಸಾಧನೆ ಅಷ್ಟೇ ಅಲ್ಲ, ಸಾಮಾಜಿಕ ಕಳಕಳಿ ಕೂಡ ತೋರಿದಂಥವರು. ಅವರ ಅಂತಿಮ ಯಾತ್ರೆ, ಅಂತ್ಯ ಸಂಸ್ಕಾರಕ್ಕೆ ಸಕಲ ಸಿದ್ಧತೆ.